Doctor Rajkumar ಹಾಗೂ ಡಾನ್ ಜಯರಾಜ್ ಈ ಎರಡು ಹೆಸರನ್ನ ಕನ್ನಡಿಗರು ಎಂದೂ ಮರೆಯೋದಿಲ್ಲ. ಒಂದು ಕಾಲದಲ್ಲಿ ಕನ್ನಡ ಚಿತ್ರರಂಗವನ್ನ ಆಳಿದ ಮೇರು ನಟ ಡಾಕ್ಟರ್ ರಾಜ್ ಅವರು ಕನ್ನಡಿಗರ ಆರಾಧ್ಯ ದೈವ ಅನಿಸಿದವರು. ಸಿನಿ ಪ್ರೇಕ್ಷಕರಿಂದ ಅಣ್ಣವರು ಎಂದು ಕರೆಸಿಕೊಂಡಿದ್ದ ಡಾಕ್ಟರ್ ರಾಜ್ಕುಮಾರ್ ಅವರು ಇಂದಿಗೂ ಕೂಡ ಕರ್ನಾಟಕದ ಜನರ ಮನಸ್ಸಿನಿಂದ ಮರೆಯಾಗದೇ ಇರೋರು. ತಮ್ಮ ಸಿನಿಮಾಗಳಿಂದ ಮಾಡಿದ ಪಾತ್ರಗಳ ಘನತೆಯಿಂದ ಇಂದಿಗೂ ಕೂಡ ಕನ್ನಡ ಸಿನಿ ಪ್ರೇಕ್ಷಕರು ಡಾಕ್ಟರ್ ರಾಜ್ಕುಮಾರ್ ಅವರನ್ನ ನೆನಪಿಸಿಕೊಳ್ತಾರೆ. ಹಾಗೆ ಡಾನ್ ಜಯರಾಜ್ ಕೂಡ ಒಂದು ಕಾಲದಲ್ಲಿ ಕರ್ನಾಟಕದ ಭೂಗತ ಲೋಕವನ್ನ ಅಕ್ಷರಶಃ ಆಳಿದ್ರು. ಭೂಗತ ಲೋಕದ ಪಾತಕಿ, ರೌಡಿ ಹಾಗೂ ಇನ್ನೂ ಹಲವು ಹೆಸರುಗಳಿಂದ ಕರೆಸಿಕೊಳ್ಳುವ ಡಾನ್ ಜಯರಾಜ್ ಅವರು ತಮ್ಮ ಸಮಯದಲ್ಲಿ ತುಂಬಾನೇ ಹವಾ ಮೇಂಟೈನ್ ಮಾಡಿದ್ರು. ಆದರೆ ಇವರಿಬ್ಬರಿಗೂ ಸಂಬಂಧಪಟ್ಟ ಘಟನೆಯೊಂದು ಅಂದು ಬಹಳಾನೇ ಸದ್ದು ಮಾಡಿತ್ತು ಅಂದ್ರೆ ನೀವು ನಂಬಲೇಬೇಕು. ಹೌದು, ಡಾನ್ ಜಯರಾಜ್ ಡಾಕ್ಟರ್ ರಾಜ್ಕುಮಾರ್ ವಿರುದ್ಧ ಸಿಟ್ಟಿಗೆದ್ದಿದ್ರು ಅಂತ ಹೇಳ್ತಾರೆ. ಅದು ಡಾಕ್ಟರ್ ರಾಜ್ಕುಮಾರ್ ಹಾಗೂ ಮಂಜುಳಾ ನಟನೆಯ ಸಂಪತ್ತಿಗೆ ಸವಾಲ್ ಚಿತ್ರ ತೆರೆಗೆ ಬಂದ ಸಮಯ. ಅದರಲ್ಲಿ ಯಾರೇ ಕೂಗಾಡಲಿ ಎಂಬ ಹಾಡಿತ್ತು. ತುಂಬಾನೇ ಜನಪ್ರಿಯವಾಗಿದ್ದಂತಹ ಹಾಡು. ಆ ಹಾಡನ್ನ ಸ್ವತಃ ಡಾಕ್ಟರ್ ರಾಜ್ಕುಮಾರ್ ಅವರೇ ಹಾಡಿದ್ರು. ಆದ್ರೆ ಆ ಹಾಡನ್ನ ನಿಮ್ಮ ಸಲುವಾಗಿಯೇ ಬರೆಸಿ ಡಾಕ್ಟರ್ ರಾಜ್ ಅವರಿಂದ ಹಾಡಿಸಲಾಗಿದೆ ಎಂದು ಡಾನ್ ಜಯರಾಜ್ ಅವರಿಗೆ ಯಾರೋ ಕಿವಿ ಚುಚ್ಚಿದ್ರಂತೆ. ಅದರಿಂದ ಡಾನ್ ಜಯರಾಜ್ ಅವರು ಕೋಪಗೊಂಡಿದ್ರು. ಹೌದು, ಯಾರೋ ಸಿನಿಮಾ ರಂಗದವರೇ ಹೋಗಿ ಡಾನ್ ಜಯರಾಜ್ ಅವರ ಬಳಿ ಹಾಗೆ ಹೇಳಿದ್ರಂತೆ. ಅಂದು ಕರ್ನಾಟಕದಲ್ಲಿ ಭೂಗತ ಲೋಕದಲ್ಲಿ ತಮ್ಮದೇ ಹವಾ ಸೃಷ್ಟಿಸಿಕೊಂಡಿದ್ದವರು ಡಾನ್ ಜಯರಾಜ್. ಅಂತವರ ಬಳಿ ಹೋಗಿ ಯಾರೋ ನಿಮ್ಮ ಸಲುವಾಗಿಯೇ ಆ ಹಾಡನ್ನ ಬರೆಸಲಾಗಿದೆ, ಯಾರೇ ಕೂಗಾಡಿದ್ರು ಅಂದ್ರೆ ನೀವು ಕೂಗಾಡಿದ್ರು ಯಾರಿಗೂ ಭಯ ಇಲ್ವಂತೆ ಅಂತ ಹೇಳಿದ್ದಾರೆ. ಅದರಿಂದ ಕೋಪಗೊಂಡು ರೊಚ್ಚಿಗೆದ್ದಿದ್ದಾರೆ ಡಾನ್ ಜಯರಾಜ್. ಅಷ್ಟಾಗಿದ್ದೇ ತಡ, ಡಾನ್ ಜಯರಾಜ್ ಕಡೆಯವರು ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಸಂಪತ್ತಿಗೆ ಸವಾಲ್ ಚಿತ್ರ ಪ್ರದರ್ಶನ ಕಾಣ್ತಾ ಇದ್ದಂತಹ ಕೆಲವು ಥಿಯೇಟರ್ಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಭಯದಿಂದ ಕೆಲವು ಸಿನಿಮಾಗಳ ಶೋ ಅಲ್ಲಿಗೆ ನಿಲ್ಲಿಸಿದ್ದಾರೆ. ಕೆಲವು ಥಿಯೇಟರ್ಗಳು ಅವತ್ತು ಬಾಗಿಲು ಹಾಕಿಕೊಂಡಿವೆ. ಆದರೆ ಅದು ಹೇಗೋ ಸುದ್ದಿ ತಣ್ಣಗಾಗಿದೆ, ಘಟನೆ ಅಲ್ಲಿಗೆ ನಿಂತಿದೆ. ಆಗ ಈ ಘಟನೆ ಕರ್ನಾಟಕದ ತುಂಬ ಬಹಳಷ್ಟು ಸೌಂಡ್ ಮಾಡಿತ್ತು. ಈಗಲೂ ಕೂಡ ಅದನ್ನ ನೆನೆಸ್ಕೊಂಡು ಕೆಲವು ನಿರ್ದೇಶಕರು, ನಿರ್ಮಾಪಕರು ಹಾಗೆ ನಟರು ಈ ಬಗ್ಗೆ ಮಾತಾಡ್ತಾರೆ.